ಎರಡು ಸಾವಿರದ ಇಪ್ಪತ್ತನೇ ವರ್ಷದ Navodaya ಪ್ರವೇಶ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯ ಗಣಿತ ವಿಭಾಗದ ವಿವರಣೆ ಇಂದಿನ ತರಗತಿಯಲ್ಲಿ ನೋಡೋಣ. ಮೊದಲನೇ ಪ್ರಶ್ನೆ, ಅತಿ ದೊಡ್ಡ ಏಳು ಅಂಕಿಯ ಸಂಖ್ಯೆ ಮತ್ತು ಅತಿ ಚಿಕ್ಕ ನಾಲ್ಕು ಅಂಕಿಯ ಸಂಖ್ಯೆಯ ನಡುವಿನ ವ್ಯತ್ಯಾಸವೇನು? ಅತಿ ದೊಡ್ಡ ಏಳು ಅಂಕಿಯ ಸಂಖ್ಯೆ ಯಾವುದಾಗ್ತದೆ? ಏಳು ಸಾರಿ ಒಂಬತ್ತು ಬರೀತೀರಿ, ಹೌದಾ ಮಕ್ಕಳೇ? ಎರಡು ನಾಲ್ಕು ಆರು ಏಳು ಸಾರಿ ಒಂಬತ್ತು ಬರೀತೀರಿ. ಮತ್ತು ಅತಿ ಚಿಕ್ಕ ನಾಲ್ಕಂಕಿಯ ಸಂಖ್ಯೆಯ ನಡುವಿನ ವ್ಯತ್ಯಾಸವೇನು? ಅತಿ ಚಿಕ್ಕ ನಾಲ್ಕಂಕಿಯ ಸಂಖ್ಯೆ ಅಂದರೆ ಮೂರು ಸಾರಿ ಸೊನ್ನೆ ಬರೆದ್ಬಿಟ್ಟು ಒಂದು ಬರೀತೀರಿ. ಇವುಗಳ ನಡುವಿನ ವ್ಯತ್ಯಾಸ ಅಂದರೆ ಏನಾಗುತ್ತೆ ಮಕ್ಕಳೇ? ಒಂಬತ್ತು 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 ಎಂಟು ಒಂಬತ್ತು ಒಂಬತ್ತು ಒಂಬತ್ತು. ಎಲ್ಲಿದೆ ಆಪ್ಷನ್ ಇದಕ್ಕೆ? ಡಿ. ಎಂಟರ ಪಕ್ಕ ಮೂರೊಂಬತ್ತು, ಎಂಟರ ಪಕ್ಕ ಮೂರೊಂಬತ್ತು. ಆಪ್ಷನ್ ಡಿ ಎಲ್ಲಿದೆ. ಸರಳ ಮತ್ತು ನೇರ ಪ್ರಶ್ನೆ ಇತ್ತಿದು. ಮುಂದಿನ ಪ್ರಶ್ನೆ, ಒಂದು ವೇಳೆ ಹದಿನೈದು ಮೈನಸ್ ಹದಿನೈದು ಡಿವೈಡೆಡ್ ಬೈ ಹದಿನೈದು ಇಂಟು ಆರು is equal to X ಆಗಿದ್ದರೆ ಆಗ ಎಕ್ಸ್ನ ಮೌಲ್ಯವೇನಾಗ್ತದೆ? ಈ ಬದಿ ಲೆಕ್ಕ ಮಾಡಿದ್ರೆ ಎಕ್ಸ್ನ ಮೌಲ್ಯ ಬರ್ತದೆ ನಮಗೆ. ಈ ಬದಿ ಲೆಕ್ಕ ಮಾಡಿದ್ರೆ ಎಕ್ಸ್ನ ಮೌಲ್ಯ ಬರ್ತದೆ, ರೈಟ್? ಮಾಡೋಣ. ಹದಿನೈದು ಮೈನಸ್ ಹದಿನೈದು ಭಾಗಾಕಾರ ಹದಿನೈದು ಇಂಟು ಆರು. ಮೊದಲು ಯಾವ್ದು ಮಾಡ್ತೀರಾ ಮಕ್ಕಳೇ? Is equal to X ಅಂತ ಇದೆ. ಮೊದಲು ಭಾಗಾಕಾರ ಮಾಡ್ತೀರಿ. ಹದಿನೈದರಲ್ಲಿ ಹದಿನೈದು ಭಾಗಿಸಿದ್ರೆ ಎಷ್ಟಾಗುತ್ತೆ? ಇಂಟು ಆರು is equal to X. ಒಂದು ಇಂಟು ಆರು ಏನಾಗ್ತದೆ? ಒಂದು ಇಂಟು ಆರು ಏನಾಗ್ತದೆ? ಆರು is equal to X. ಹದಿನೈದರಲ್ಲಿ ಆರು ಹೋದರೆ is equal to X. ಎಕ್ಸ್ನ ಮೌಲ್ಯ ಏನು ಬಂತು ಮಕ್ಕಳೇ? Option C. Option C ಸರಿಯಾಗಿದೆ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ ಸರಿ, ನೂರ ನಲವತ್ತು ಪಾಯಿಂಟ್ ಏಳು ಐದು ಇಂಟು ಝೀರೋ ಪಾಯಿಂಟ್ ಸೊನ್ನೆ ಒಂದು ಇದಕ್ಕೆ ಸಮನಾಗಿದೆ. ಪಾಯಿಂಟ್ ಆದಮೇಲೆ ಎಷ್ಟಿದೆ ಮೇಲೆ? ಎರಡು. ಇಲ್ಲಿ ಎಷ್ಟಿದೆ ಪಾಯಿಂಟ್ ಆದಮೇಲೆ? ಎರಡು. ಎರಡು ಪ್ಲಸ್ ಎರಡು ಎಷ್ಟಾಗುತ್ತೆ? ಎಲ್ಲಿದೆ ಅದು? ಇದೊಂದೇ ಅಲ್ವಾ? ಪಾಯಿಂಟ್ ಆದಮೇಲೆ ನಾಲ್ಕು ಅಂಕಿಗಳನ್ನು ಹೊಂದಿರತಕ್ಕಂಥ ಒಂದೇ ಒಂದು ಉತ್ತರ ಅಂದರೆ ಯಾವುದು? Option C. ಅದನ್ನು ಗುಣಿಸಿ ನೋಡ್ಬೇಕಂತಿಲ್ಲ. ನೇರ, ಸರಳ, ಭಾಳ ಈಸಿಯಾದ ಕ್ವಶನ್. ಅವರೇ ಹೇಳ್ಬಿಟ್ಟಿದ್ದಾರೆ, ತಗೊಳ್ಳಿ ನೀವು ಮಾರ್ಕ್ಸ್ನ ಅಂತ ಕೊಟ್ಬಿಟ್ಟಿದ್ದಾರೆ ಅವರೇ. ಅಷ್ಟು ಈಸಿ ಕ್ವಶನ್ ಇದು. ಮುಂದಿನ ಪ್ರಶ್ನೆ, ಅತಿ ದೊಡ್ಡ ಆರಂಕಿಯ ಸಂಖ್ಯೆ ಮತ್ತು ಅತಿ ದೊಡ್ಡ ಐದಂಕಿಯ ಸಂಖ್ಯೆಯ ನಡುವಿನ ವ್ಯತ್ಯಾಸವೇನು? ಅತಿ ದೊಡ್ಡ ಆರಂಕಿಯ ಸಂಖ್ಯೆ ಏನಾಗುತ್ತೆ ಮಕ್ಕಳೇ? ಆರು ಸಾರಿ ಏನು ಮಾಡ್ತೀರಿ? ಒಂಬತ್ತನ್ನು ಬರೀತೀರಿ. ಅತಿ ದೊಡ್ಡ ಐದು ಅಂಕಿಯ ಸಂಖ್ಯೆ ಅಂದರೆ ಏನು ಮಾಡ್ತೀರಿ? ಐದು ಸಾರಿ ಒಂಬತ್ತರ ಒಂಬತ್ತನ್ನು ಬರಿತೀನಿ, ಒಂಬತ್ತನ್ನು ಬರಿತೀನಿ. ಅವೆರಡರ ನಡುವಿನ ವ್ಯತ್ಯಾಸ ಅಂದರೆ ಏನಾಗ್ತದೆ? ಇದು ಬರ್ತದ option option D. Option D ಯಲ್ಲಿದೆ. ಇದು ಸಹ ಸಂಖ್ಯೆ ಪದ್ಧತಿಗೆ ಸಂಬಂಧಪಟ್ಟಂಥ ಪ್ರಶ್ನೆ, ಬಹಳ ಈಸಿಯಾದ ಪ್ರಶ್ನೆ ಇತ್ತು. ಮುಂದಿನ ಪ್ರಶ್ನೆ ಮುಂದಿನ ಪ್ರಶ್ನೆ ಆರುನೂರ ನಲವತ್ತರ ಅವಿಭಾಜ್ಯ ಅಪವರ್ತನೀಕರಣವು ಏನು ಕೊಡುತ್ತೆ ಅಂತ ಹೇಳಿದ್ದಾರೆ. ಚೆಕ್ ಮಾಡೋಣ ಚೆಕ್ ಮಾಡೋಣ. ಆರುನೂರ ನಲವತ್ತು ಯಾವುದರಿಂದ ಶುರು ಮಾಡ್ಬೋದು ನಾವು? ಎರಡರಿಂದ. ಸರಿ ಸರಿ ಸಂಖ್ಯೆ ಇದೆ ಅಂದರೆ ಸರಿ ಸಂಖ್ಯೆ ಇದೆ ಅನ್ನೋದಾದ್ರೆ ಏನು ಮಾಡ್ತೀರಿ? ಎರಡರಿಂದ ಶುರು ಮಾಡ್ತೀರಿ. ನಾನು ಇನ್ನೊಂದು ಸ್ವಲ್ಪ ನಿಮಗೆ ಈಸಿ ಮಾಡಿಕೊಡ್ಲಾ? ಆರುನೂರ ನಲವತ್ತನ್ನು ಏನಂತ ಬರಿಬೋದು ಮಕ್ಕಳೇ ನಾವು? ಅರವತ್ನಾಲ್ಕು ಇಂಟು ಹತ್ತಂತ ಬರಿಬೋದಾ? Yes or no? ಆರುನೂರ ನಲವತ್ತನ್ನು ನಾವು ಅರವತ್ನಾಲ್ಕು ಇಂಟು ಹತ್ತು ಅಂದರೆ ಏನಾಗ್ತದೆ? ಆರುನೂರ ನಲವತ್ತು ಬರ್ತದೆ. ಅರವತ್ನಾಲ್ಕು ಅಂದರೆ ಏನು? ಎರಡರ ಘಾತ, ಹೌದಾ? ಎರಡರ ಘಾತ ಆರು. ಹತ್ತನ್ನು ಏನಂತ ಬರಿಬೋದು ನಾವು ಮತ್ತೆ ಪುನಃ? ಎರಡು ಇಂಟು ಐದು, ಕರೆಕ್ಟಾ? ಒಟ್ಟಾರೆ ಏನಾಗ್ತದೆ ನೆನಪಿದೆಯಾ ಇಲ್ವಾ ನಿಮಗೆ? ಎರಡರ ಘಾತ ಸೊನ್ನೆ ಒಂದು, ಎರಡರ ಘಾತ ಒಂದು ಎರಡು, ಎರಡರ ಘಾತ ಮೂರು, ಒಂದು ನಿಮಿಷ, ಎರಡರ ಘಾತ ಎರಡು ಬರ್ಬೇಕು, ಸಾರಿ. ಎಷ್ಟಾಗ್ತದೆ? ನಾಲ್ಕು, ಎರಡರ ಘಾತ ಮೂರು ಎಂಟು, ಎರಡರ ಘಾತ ನಾಲ್ಕು ಹದಿನಾರು, ಎರಡರ ಘಾತ ಐದು, ಎರಡರ ಘಾತ ಆರು.
ಅರವತ್ನಾಲ್ಕು.
ಸರಿನಾ? ಇದು ಗೊತ್ತಿದೆ ಅಲ್ವಾ ನಿಮಗೆ? ಎರಡರ ಘಾತ ನಾ ಆರು ಅರವತ್ನಾಲ್ಕು ಬರುತ್ತೆ. ಎರಡು ಇಂಟು ಐದು ಇದೆ ಅಲ್ವಾ ಇಲ್ಲಿ? ಸೊ ಹತ್ತನ್ನು ಎರಡು ಇಂಟು ಐದು ಅಂತ ನಾವು ವಿಭಜಿಸ್ತೀವಿ, ಕರೆಕ್ಟಾ? ಎರಡರ ಘಾತ ಆರು ಇಂಟು ಎರಡಾದರೆ ಇದೊಂದು ಸೇರಿದ್ರೆ ಎಷ್ಟಾಗ್ತದೆ ಇದು ಒಟ್ಟಾರೆ?
ಗತ ಏಳು ಐದು
ಇಂಟು ಸೊ ಎರಡು ಎಷ್ಟು ಎಷ್ಟು ಬಾರಿ ಬಂದಿರಬೇಕು?
ಏಳು ಸರ್.
ಇಲ್ಲಿದೆಯಾ ಏಳು ಸಾರಿ? ಹಾಂ, ಇದು ಬರಲ್ಲ. ಇಲ್ಲಿದೆಯಾ ಏಳು ಸಾರಿ? ಇಲ್ಲಿದೆಯಾ ಏಳು ಸಾರಿ? ಯಾವುದಿದೆ? ಎರಡು ನಾಲ್ಕು ಆರು ಏಳು, ಇಲ್ಲೊಂದು ಮಾತ್ರ ಇದೆ. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಝೀರೋ ಪಾಯಿಂಟ್ ಒಂಬತ್ತು ಭಾಗಾಕಾರ ಝೀರೋ ಪಾಯಿಂಟ್ ಮೂರು ಇಂಟು ಝೀರೋ ಪಾಯಿಂಟ್ ಮೂರನ ಮೌಲ್ಯವು ಏನಾಗ್ತದೆ ಅಂತ ಹೇಳಿದ್ದಾರೆ. ಮಾಡೋಣ. ಬ್ರ್ಯಾಕೆಟ್ ಹಾಕಿದ್ದಾರೆ ಅಂದರೆ ಇಲ್ಲಿ ಇದನ್ನು ಮೊದಲು ಮಾಡಬೇಕಲ್ವ ನಾವು, ರೈಟ್? ಝೀರೋ ಪಾಯಿಂಟ್ ಒಂಬತ್ತು ಭಾಗಾಕಾರ ಝೀರೋ ಪಾಯಿಂಟ್ ಮೂರು ಇಂಟು ಝೀರೋ ಪಾಯಿಂಟ್ ಮೂರು ಏನಾಗುತ್ತೆ ಮಕ್ಕಳೇ ಇದು? ಝೀರೋ ಪಾಯಿಂಟ್ ಒಂಬತ್ತು ಭಾಗಾಕಾರ ಮೂರು ಮೂರಲೇ ಪಾಯಿಂಟ್ ಆದಮೇಲೆ ಏನಾಗ್ತದೆ? ಒಂದು ಅಂಕಿ ಇಲ್ಲಿದೆ, ಪಾಯಿಂಟ್ ಆದಮೇಲೆ ಇಲ್ಲೊಂದು ಅಂಕಿ, ಒಂದು ಪ್ಲಸ್ ಒಂದು, ಒಟ್ಟು ಎರಡು ಅಂಕಿ ಬಿಟ್ಟು ಪಾಯಿಂಟ್ ಇಡಬೇಕು. ಇಲ್ಲಿ ಎರಡು ಅಂಕಿ ಇಲ್ಲ, ಒಂದು ಅಂಕಿ ಬಿಡಿ, ಇನ್ನೊಂದು ಅಂಕಿ ಬಿಟ್ಟು ಪಾಯಿಂಟ್ ಇಡ್ತೀರಿ. ಖಾಲಿ ಇದ್ದ ಜಾಗದಲ್ಲಿ ಏನು ಬರಿತೀರಿ? ಪಾಯಿಂಟ್ ಪಕ್ಕ ಎರಡು ಕಡೆ ಸೊನ್ನೆ ಸೊನ್ನೆ ಬರೀತೀರಿ. ಝೀರೋ ಪಾಯಿಂಟ್ ಒಂದು ಒಂಬತ್ತು divided by zero point zero ಒಂಬತ್ತು. ದಶಮಾಂಶಗಳ ಭಾಗಾಕಾರವಿದ್ದಾಗಲೂ ನಾನು ಏನಂತ ಹೇಳಿದ್ದೆ? ಪಾಯಿಂಟ್ ಬಗ್ಗೆ ಚಿಂತೆ ಬೇಡ, ಭಾಗಾಕಾರ ಮಾಡಿ. ಒಂಬತ್ತೊಂದೇ ಒಂಬತ್ತು, ಒಂಬತ್ತೊಂದೇ ಒಂಬತ್ತು, ಉತ್ತರ ಏನು ಬರಬೇಕು? ಒಂದು. ಆದರೆ ಈಗ ಪಾಯಿಂಟ್ ಬಗ್ಗೆ ಯೋಚನೆ ಮಾಡಿದ್ರೆ ಏನಾಗುತ್ತೆ? ಪಾಯಿಂಟ್ ಆದಮೇಲೆ ಎಷ್ಟಿದೆ ಇಲ್ಲಿ ಮಕ್ಕಳೇ? ಒಂದು. ಪಾಯಿಂಟ್ ಆದಮೇಲೆ ಇಲ್ಲಿ ಎಷ್ಟಿದೆ? ಒಂದು ಮೈನಸ್ ಎರಡು ಎಷ್ಟಾಗುತ್ತೆ?
ಮೈನಸ್
ಮೈನಸ್ ಒಂದು ಬಂದರೆ ಏನಾಗುತ್ತೆ?
Option very good, option D ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ ಮಕ್ಕಳೇ. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಓಕೆ, ಮುಂದಿನ ಪ್ರಶ್ನೆ ಮುಂದಿನ ಪ್ರಶ್ನೆ ಈ ಕೆಳಗಿನವುಗಳಲ್ಲಿ ಯಾವುದು ಇಪ್ಪತ್ತೈದಕ್ಕೆ ಸಮನಾಗಿರುವುದಿಲ್ಲ? ಈ ಕೆಳಗಿನವುಗಳಲ್ಲಿ ಯಾವುದು ಇಪ್ಪತ್ತೈದಕ್ಕೆ ಸಮನಾಗಿರುವುದಿಲ್ಲ ಅಂತ ಕೇಳಿದ್ದಾರೆ. ಇಪ್ಪತ್ತೈದಕ್ಕೆ ಯಾವುದು ಸಮನಾಗಿಲ್ಲ ಅಂತ ನೋಡೋಣ. ನೂರು ಡಿವೈಡೆಡ್ ಬೈ ನಾಲ್ಕು ಏನು ಬರುತ್ತೆ ಮಕ್ಕಳೇ? ನಾಲ್ಕು ಇಪ್ಪತ್ತೈದಲೇ ನೂರ, ನಾಲ್ಕು ಇಪ್ಪತ್ತೈದಲೇ ನೂರು. ಐವತ್ತರಲ್ಲಿ ಇಪ್ಪತ್ತೈದು ಹೋದರೆ ಎಷ್ಟಾಗುತ್ತೆ? ಇಪ್ಪತ್ತೈದು. ಇಪ್ಪತ್ತು ಡಿವೈಡೆಡ್ ಬೈ ನಾಲ್ಕು, ನಾಲ್ಕು ಎಷ್ಟು ಇಪ್ಪತ್ತು? ನಾಲ್ಕು ಐದಲೇ ಇಪ್ಪತ್ತು. ಇಪ್ಪತ್ತು ಪ್ಲಸ್ ಐದು ಎಷ್ಟಾಗುತ್ತೆ? ಇಪ್ಪತ್ತೈದು. ಐದೆರಡಲೇ ಹತ್ತು, ಹತ್ತರಲ್ಲಿ ಐದು ಹೋದರೆ ಹತ್ತು ಪ್ಲಸ್ ಹತ್ತು ಇಪ್ಪತ್ತು ಪ್ಲಸ್ ಐದು, ರೈಟ್. ಎರಡೊಂದಲೇ ಇಪ್ಪತ್ನಾಲ್ಕು ಪ್ಲಸ್ ಎರಡು, ಯಾವುದು ಇಪ್ಪತ್ತೈದಕ್ಕೆ ಸಮನಾಗಿರುವುದಿಲ್ಲ? ವೆರಿ ಗುಡ್, ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ ಮುಂದಿನ ಪ್ರಶ್ನೆ ಈ ಕೆಳಗಿನ ಅಭಿವ್ಯಕ್ತಿಯ ಅಂದಾಜು ಫಲಿತಾಂಶ ಸಂಪೂರ್ಣ ಸಂಖ್ಯೆಯಲ್ಲಿ ಹುಡುಕಿ ಅಂತ ಹೇಳಿದ್ದಾರೆ. ಅಂದಾಜು ಫಲಿತಾಂಶ ಸಂಪೂರ್ಣ ಸಂಖ್ಯೆಯಲ್ಲಿ ಹುಡುಕಿ. ಮೊದಲು ಫಲಿತಾಂಶ ತಗೊಳ್ಳಿ, ಮೊದಲು ಫಲಿತಾಂಶ ತಗೊಳ್ಳಿ, ಆಮೇಲೆ ಅಂದಾಜು ಗಣನೆ ಮಾಡಿ. ಏನಾಗ್ತದೆ? ಮೊದಲು ಯಾವ್ದು ಮಾಡ್ತೀರಿ? ಗುಣಾಕಾರ. ವಿ ಬೊಡಮಾಸ್ ಪ್ರಕಾರ ಮೊದಲು ಯಾವ್ದು ಮಾಡ್ತೀರಿ? ಗುಣಾಕಾರ. ಸೊ ಇದನ್ನು ಗುಣಾಕಾರ ಮಾಡಿದರೆ ಏನಾಗ್ತದೆ ಮಕ್ಕಳೇ? ಒಂದು ವೇಳೆ ಅಂದಾಜು ಗಣನೆ ಮಾಡದೆ ಮಾಡುವ ಬದಲು ಅಂದಾಜು ಗಣನೆ ಮಾಡಿ ಮಾಡೋಣ. ಇದೇನಾಗ್ತದೆ? ಐವತ್ತಾಗುತ್ತಾ? ಇದು ಹತ್ತಾಗುತ್ತಾ? ಮೈನಸ್ ಇದೆಷ್ಟಾಗುತ್ತೆ? ಏಳಾಗುತ್ತೆ. ಇದು ಮೂವತ್ತಾಗುತ್ತೆ. ಮೈನಸ್ ಇದೆಷ್ಟಾಗುತ್ತೆ? ಐದಾಗುತ್ತೆ. ಅದು ಇಪ್ಪತ್ತಾಗುತ್ತೆ. ಏನಾಗುತ್ತೆ ನೋಡಿ, ಐವತ್ತತ್ತಲೇ ಐನೂರು ಮೈನಸ್ ಏಳು ಮೂರಲೆ ಇಪ್ಪತ್ತೊಂದು ಮೈನಸ್ ಐದೆರಳೆ ಹತ್ತು ನೂರು ಐನೂರು ಮೈನಸ್ ಮೈನಸ್ ಜೊತೆ ಆಗ್ತದೆ ಫ್ರೆಂಡ್ಸ್, ರೈಟ್? ಏನಾಗ್ತದೆ? ಮ ಮುನ್ನೂರ ಹತ್ತು. ಒಟ್ಟು ಎಷ್ಟು ಬರುತ್ತೆ ಮಕ್ಕಳು ಇದರಲ್ಲಿ? ನೂರ ತೊಂಬತ್ತು. Option D, option D. ಈ ಕೆಳಗಿನ ಅಭಿವ್ಯಕ್ತಿಯ ಅಂದಾಜು ಫಲಿತಾಂಶ ಸಂಪೂರ್ಣ ಸಂಖ್ಯೆಯಲ್ಲಿ ಹುಡುಕಿ ಅಂತ ಹೇಳಿದರೆ ಅಂದಾಜು ಮಾಡೋಣ. ಅಂದಾಜು ಮಾಡಿಬಿಟ್ಟು ಫಲಿತಾಂಶ ಹುಡುಕೋಣ. ಎಷ್ಟು ಬರ್ತದೆ? ನೂರ ತೊಂಬತ್ತು. ಆಪ್ಷನ್ ಡಿ, ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ.
ಮುಂದಿನ ಪ್ರಶ್ನೆ ಹೋಗ್ಬೋದಾ? ಮೂರು ಬೈ ಎಂಟು ಭಾಗಾಕಾರ ಐದು ಬೈ ಮೂರು ಮೈನಸ್ ಒಂದು ಬೈ ಆರು ಪ್ಲಸ್ ಐದು ಬೈ ಎಂಟಕ್ಕೆ ಯಾವುದು ಸಮ ಅಂತ ಕೇಳಿದ್ದಾರೆ. ಮೊದಲು ಇವ್ರನ್ನೇ ಮಾಡ್ಬೇಕಾ ನಾವು? ಬ್ರಾಕೆಟ್ ಅವ್ರದ್ದು ಲಾಸ ಏನು ಬರ್ತದೆ ಮಕ್ಕಳೇ?
ಆರು.
ಲಾಸ ಏನು ಬರುತ್ತೆ? ದೊಡ್ಡ ಸಂಖ್ಯೆ ಇರ್ಬೇಕು. ಲಾಸ ದೊಡ್ಡ ಸಂಖ್ಯೆ ಆರು. ಮೂರು ಎಷ್ಟಲೇ ಆರು?
ಮೂರೆರಡು.
ಆರು ಎಷ್ಟಲೇ ಆರು?
ಆರೊಂದೇ.
ಐದೆರಡಲೆ ಮೈನಸ್ ಒಂದೊಂದಲೇ ಪ್ಲಸ್ ಐದು ಬೈ ಎಂಟು.
ಹತ್ತು. ಒಂದು.
ಕರೆಕ್ಟಾ? ಮೂರು ಬೈ ಎಂಟು ಭಾಗಾಕಾರ ಎಷ್ಟಾಗುತ್ತೆ ಮತ್ತೆ ಇದು ಮಕ್ಕಳೇ? ಒಂಬತ್ತು ಬೈ ಆರು ಅಥವಾ ಮೂರು ಮೂರಲೆ ಮೂರು ಎರಡಲೆ ಪ್ಲಸ್ ಐದು ಬೈ ಎಂಟು. ಇದೇನಾಗ್ತದೆ ನಂತರ? ಮೂರು ಬೈ ಎಂಟು ಇಂಟು ಎರಡು ಬೈ ಮೂರು ಪ್ಲಸ್ ಐದು ಬೈ ಎಂಟು. ಕರೆಕ್ಟ್ರಾ? ಎರಡೊಂದಲೇ ಎರಡು ನಾಲ್ಕಲೆ ಮೂರು ಮೂರು ಕ್ಯಾನ್ಸಲ್. ಸೊ ಎಷ್ಟು ಉಳಿತು ನಮ್ಮ ಹತ್ರ? ಒಂದು ಬೈ ನಾಲ್ಕು ಪ್ಲಸ್ ಐದು ಬೈ ಎಂಟು ಉಳಿತು. ಮತ್ತೆ ಲಾಸ್ ಏನಾಗ್ತದೆ ಇದಕ್ಕೆ?
ಎಂಟು.
ಲಾಸ್ ಏನಾಗ್ತದೆ?
ಎಂಟು.
ಒಂದು ಬೈ ನಾಲ್ಕು ಪ್ಲಸ್ ಐದು ಬೈ ಎಂಟು ಉಳಿತು. ಕರೆಕ್ಟ್ರಾ? ಎಂಟಕ್ಕೆ ಲಾಸ ಬಂತು, ಎಂಟು ಲಾಸ ಬಂತು. ನಾಲ್ಕೆಷ್ಟಲೇ ಎಂಟು, ಎಂಟೆಷ್ಟಲೇ ಎಂಟು, ಒಂದೆರಡಲೆ ಎರಡು ಪ್ಲಸ್ ಐದೊಂದಲೇ ಐದು, ಎರಡು ಪ್ಲಸ್ ಐದು ಏಳು ಬೈ ಎಂಟು.
ನಾಲ್ಕೆರಡು. ಎಂಟೊಂದು.
ಆಪ್ಷನ್ ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ ಮಕ್ಕಳೇ.
ಸಿ ಸಿ.
ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ಗುಡ್. ಮುಂದಿನ ಪ್ರಶ್ನೆ, ಎಕ್ಸ್ನ ಯಾವ ಮೌಲ್ಯವು ಈ ಕೆಳಗಿನ ಹೇಳಿಕೆಯನ್ನು ನಿಜವಾಗಿಸುತ್ತದೆ? ಎಕ್ಸ್ನ ಬೆಲೆ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ, ಹೌದ್ ತಾನೆ? ಎಕ್ಸ್ನ ಎಕ್ಸ್ನ ಬೆಲೆ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಮಾಡೋಣ ಮಾಡೋಣ. ಏನಾಗ್ತದೆ ಮಕ್ಕಳೇ? ನೋಡ್ರಿ, ಗುಣಾಕಾರ ಇದ್ದಾಗ ಏನು ಮಾಡಬೇಕು? ಮಿಶ್ರ ಭಿನ್ನ ರಾಶಿ ಇದ್ದರೆ ಮಿಶ್ರ ಭಿನ್ನ ಏನಾಗ್ತದೆ? ಹನ್ನೊಂದು ಮೂರಲೆ ಮೂವತ್ತ್ಮೂರು, ಮೂವತ್ತ್ಮೂರು ಪ್ಲಸ್ ಏಳು ನಲವತ್ತು ಬೈ ಹನ್ನೊಂದು ಎಂಟು ಹನ್ನೊಂದು ಬೈ ಐದು ಭಾಗಾಕಾರ. ಇದು ಗುಣಾಕಾರ ಮಾಡಿದ್ರೆ ಏನಾಗ್ತದೆ? ಮೂರು ಎಕ್ಸ್ ಬೈ ಏಳು is equal to ನಾಲ್ಕು ಬೈ ಮೂರು. ನಂತರ ಏನಾಗ್ತದೆ? ಇದು ಹನ್ನೊಂದು ಹನ್ನೊಂದು ಕ್ಯಾನ್ಸಲ್ ಆಗುತ್ತೆ ಮಕ್ಕಳೇ. ಐದೊಂದಲೇ ಐದು ಎಂಟ್ಲೆ. ಸೊ ಒಟ್ಟಾರೆ ಅದು ಎಂಟು ಬೈ ಒಂದು ಆಗುತ್ತೆ. ಭಾಗಾಕಾರ ಇದ್ದದ್ದು ಏನಾಗ್ತದೆ? ಗುಣಾಕಾರ ಅಂಶ ಛೇದಕ್ಕೆ ಛೇದ ಅಂಶಕ್ಕೆ. ಕರೆಕ್ಟ್ರಾ? ಕರೆಕ್ಟ್ರಾ? Is equal to ನಾಲ್ಕು ಬೈ ಮೂರು, ನಾಲ್ಕು ಬೈ ಮೂರು. ನಾವೇನು ಮಾಡ್ಬೇಕು ಮಕ್ಕಳೇ? ಇದನ್ನು ಎಕ್ಸ್ ಮೇಲಿರ್ಬೇಕಲ್ವಾ? ಮೇಲ್ ಕಳಿಸ್ಬೇಕಂದ್ರೆ ಹೇಗೆ ಕಳಿಸ್ತೀವಿ? ಇಲ್ಲಿ ಕಳಿಸ್ಬೋದಾ ನಾನು? ಎಂಟು ಇಂಟು ಏಳು is equal to ನಾಲ್ಕು ಇಂಟು ಮೂರು ಎಕ್ಸ್ ಬೈ ಮೂರು. ಮೂರು ಮೂರು ಕ್ಯಾನ್ಸಲ್ ಆಗುತ್ತಾ? ಮೂರು ಮೂರು ಕ್ಯಾನ್ಸಲ್ ಆಗುತ್ತೆ. ಎಕ್ಸ್ ಒಂಟಿ ಆಗ್ಬೇಕಲ್ವಾ? ಎಕ್ಸ್ ಒಂಟಿ ಆಗ್ಬೇಕಂದ್ರೆ ಈ ನಾಲ್ಕೆಲ್ಲ ಹೋಗುತ್ತೆ? ನಾಲ್ಕೆಲ್ಲ ಹೋಗುತ್ತೆ? ಕೆಳಗೆ ಹೋಗುತ್ತೆ. ಅಂದರೆ ಎಂಟು ಇಂಟು ನ ಏಳು ಡಿವೈಡೆಡ್ ಬೈ ನಾಲ್ಕು is equal to x is equal to x. ನಾಲ್ಕು ಒಂದಲೇ ನಾಲ್ಕು ಎರಡಲೆ ಎರಡು ಏಳಲೆ ಎಕ್ಸ್ನ ಬೆಲೆ ಎಷ್ಟು ಬಂತು ಮಕ್ಕಳೇ? ಆಪ್ಷನ್ ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ ಮುಂದಿನ ಪ್ರಶ್ನೆ ನಲವತ್ತೈದು, ಅರವತ್ತು, ಎಪ್ಪತ್ತೈದರ ಮಾಸಾ ಮತ್ತು ಲಾಸಾನ ಮೊತ್ತ. ಮಾಸಾ ಮತ್ತು ಲಾಸಾನ ಮೊತ್ತ. ಸೊ ಮೊದಲು ಮಾಸ ಕಂಡುಹಿಡಿಯೋಣ. ಮಾಸಾ ಮತ್ತು ಲಾಸಾ ಇವುಗಳದ್ದು ಏನು ಬೇಕಂತ ಅವರಿಗೆ? ಮೊತ್ತ ಬೇಕಂತೆ. ಇವುಗಳ ಮೊತ್ತ ಬೇಕಂತೆ. ಮಾಡೋಣ. ಸೊ ಕಂಡುಹಿಡಿಯೋಣ ಬನ್ನಿ. ನಲವತ್ತೈದು, ಅರವತ್ತು ಮತ್ತು ಎಪ್ಪತ್ತೈದು ಯಾವ ಮಗ್ಗಿಯಲ್ಲಿ ಹೋಗುತ್ತೆ? ಮೂರಕ್ಕೆ ಮೂರು.
ಹದಿನೈದು.
Very good. ಹದಿನೈದು ಮೂರಲೆ, ಹದಿನೈದು ನಾಲ್ಕಲೆ, ಹದಿನೈದು ಐದಲೆ. ಸೊ ಮಾಸ ಎಷ್ಟು ಬಂತು ಮಕ್ಕಳೇ? ಹದಿನೈದು. ಈ ಮೂರರಲ್ಲಿ ಯಾವುದಾದ್ರು ಹೋಗುತ್ತಾ ಮತ್ತೆ? ಯಾವುದು ಹೋಗೋದಿಲ್ಲ. ಅಲ್ಲಿಗೆ ಲಾಸ ಕಂಡುಹಿಡಿಯೋಣ. ಲಾಸ ಏನಾಗುತ್ತೆ ಮಕ್ಕಳೇ? ಹದಿನೈದು ಇಂಟು ಮೂರು ಇಂಟು ನಾಲ್ಕು ಇಂಟು ಐದು. ಹದಿನೈದು ಮೂರಲೆ ನಲವತ್ತೈದು, ಐದು ನಾಲ್ಕಲೆ ನಾಲ್ಕೈದಲೆ ಇಪ್ಪತ್ತು, ನಲವತ್ತೈದು ಎರಡಲೆ ತೊಂಬತ್ತು, ಸೊನ್ನೆಗೆ ಸೊನ್ನೆ, ಒಂಬೈನೂರು ಲಾಸ. ಲಾಸ ಒಂಬೈನೂರು ಬರ್ತದೆ. ಸೊ ಒಂಬೈನೂರು ಮಾಸ ಪ್ಲಸ್ ಲಾಸ ಎಷ್ಟಾಗ್ತದೆ? ಒಂಬೈನೂರ ಹದಿನೈದು. Option C option C option C ಇದಕ್ಕೆ ಸರಿಯಾದ ಉತ್ತರ. ಸರಿವಾ? ಮುಂದಿನ ಪ್ರಶ್ನೆ ಮಕ್ಕಳೇ, ನಾವು ನಾಲ್ಕೂವರೆ ಗಂಟೆಗಳ ಪ್ರಯಾಣದ ನಂತರ ಮಧ್ಯಾಹ್ನ ಎರಡು ಗಂಟೆ ನಲವತ್ತೈದು ನಿಮಿಷಕ್ಕೆ ನಮ್ಮ ಗಮ್ಯ ಸ್ಥಾನವನ್ನು ತಲುಪಿದೆವು. ಮಧ್ಯಾಹ್ನ ಎರಡು ಗಂಟೆ ನಲವತ್ತೈದು ನಿಮಿಷಕ್ಕೆ ನಮ್ಮ ಗಮ್ಯ ಸ್ಥಾನ ತಲುಪಿದ್ದೀವಿ ನಾವು. ಆಯಿತಾ? ನಾವು ಎಷ್ಟು ಗಂಟೆಗೆ ಪ್ರಯಾಣ ಆರಂಭಿಸಿದೆವು ಹಾಗಾದರೆ? ಹಿಂದೆ ಹೋಗ್ಬೇಕು ನಾವು, ಟೈಮಲ್ಲಿ ಹಿಂದ್ಗಡೆ ಹೋಗ್ಬೇಕು. ನಾಲ್ಕು ಗಂಟೆ ನಾಲ್ಕು ಗಂಟೆ ಮೂವತ್ತು ನಿಮಿಷ. ನಾಲ್ಕೂವರೆ ಗಂಟೆ ಅಂದರೆ ಎಷ್ಟು ನಿಮಿಷ? ನಾಲ್ಕು ಗಂಟೆ ಮೂವತ್ತು ನಿಮಿಷ ತಾನೇ?
ಮೂವತ್ತು ನಿಮಿಷ.
ನಾಲ್ಕೂವರೆ ಗಂಟೆ ಅಂದರೆ ಎಷ್ಟು ಗಂಟೆ ಎಷ್ಟು ನಿಮಿಷ?
ನಾಲ್ಕು ಗಂಟೆ ಮೂವತ್ತು.
Very good. ಇನ್ನು ಗೊತ್ತಾಗಲಿಲ್ಲ ಅಂದರೆ ಈ ಥರ ನೋಡ್ಕೊಳ್ರಿ ಬೇಕಾರೆ. ನಾಲ್ಕೂವರೆ ಗಂಟೆ ಅಂತ ಇತ್ತಲ್ವಾ, ಇದನ್ನ ಹೀಗೆ ಅನ್ಬೋದಾ? ನಾಲ್ಕು ಪೂರ್ಣಾಂಕ ಗಂಟೆ ಮತ್ತು ಅರ್ಧ, ಅರ್ಧನೂ ಗಂಟೆ ಇತ್ತು. ನಿಮಿಷಕ್ಕೆ ಮಾಡ್ಕೊಬೇಕಂದ್ರೆ ಏನು ಮಾಡ್ಬೇಕು ನಾನು? ಅರವತ್ತು ಗುಣಿಸಿದ್ರೆ ಏನು ಬರುತ್ತೆ? ನಿಮಿಷ ಬರುತ್ತೆ. ಸೊ ಇದು ನಾಲ್ಕು ಗಂಟೆ ಹಾಗೆ ಇರುತ್ತೆ. ಎರಡೊಂದಲೇ ಎರಡು ಮೂವತ್ತಲೆ. ಸೊ ಎಷ್ಟು ನಿಮಿಷ ಬರುತ್ತೆ? ಮೂವತ್ತು ನಿಮಿಷ. ಸೊ ನಾಲ್ಕೂವರೆ ಗಂಟೆ ಅಂದರೆ ಏನಾಗ್ತದೆ ಅದು? ನಾಲ್ಕು ಗಂಟೆ ಮೂವತ್ತು ನಿಮಿಷ ಅಂತ ಬರ್ತದೆ ನಮಗೆ, ರೈಟ್? ನಾಲ್ಕು ಗಂಟೆ ಮೂವತ್ತು ನಿಮಿಷಗಳ ಪ್ರಯಾಣದ ನಂತರ ಮಧ್ಯಾಹ್ನ ಎರಡು ಗಂಟೆ ಮಧ್ಯಾಹ್ನ ಎರಡು ಗಂಟೆ ನಲವತ್ತೈದು ನಿಮಿಷಕ್ಕೆ ತಮ್ಮ ಗಮ್ಯಸ್ಥಾನವನ್ನು ತಲುಪಿದ್ದಾರೆ. ಹಾಗಾದರೆ ಪ್ರಯಾಣ ಮುಂಚೆ ಸ್ಟಾರ್ಟ್ ಮಾಡಿದ್ರಲ್ವ, ಈ ಹಿಂದೆ ನಾಲ್ಕು ಗಂಟೆ ಮೂವತ್ತು ನಿಮಿಷ ಹಿಂದೆ ಶುರು ಮಾಡಿದ್ದು ಪ್ರಯಾಣನ. ಪ್ರಯಾಣ ಶುರು ಮಾಡಿದ ಸಮಯ ಯಾವುದು? ಒಂದು ಗಂಟೆ ಹಿಂದೆ ಹೋದರೆ ಏನಾಗುತ್ತೆ?
ಒಂದು ಗಂಟೆ. ಇನ್ನೊಂದು ಗಂಟೆ ಹಿಂದೆ ಹೋದರೆ ಮಧ್ಯಾಹ್ನ ಹನ್ನೆರಡು ಗಂಟೆ, ಕರೆಕ್ಟಾ? ಮತ್ತೊಂದು ಗಂಟೆ ಹಿಂದೆ ಹೋದರೆ ಹನ್ನೊಂದು ಗಂಟೆ. ಮತ್ತೊಂದು ಗಂಟೆ ಹಿಂದೆ ಹೋದರೆ ಹತ್ತು ಗಂಟೆ, ಕರೆಕ್ಟಾ? ನಲವತ್ತೈದು ನಿಮಿಷ ಹಾಗೆ ಇರುತ್ತಾ? ಒಂದೊಂದು ಗಂಟೆ ಹಿಂದೆ ಹೋಗ್ತಿದ್ದೀವಲ್ಲ ನಾವು, ಕರೆಕ್ಟಾ ಮಕ್ಕಳೇ? ಒಟ್ಟು ಎಷ್ಟು ಗಂಟೆ ಹಿಂದೆ ಹೋಗಿದ್ದೀವಿ ನಾವೀಗ? ನಾಲ್ಕು ಗಂಟೆ ಹಿಂದೆ ಹೋಗಿದ್ದೀವಿ. ಇನ್ನೂ ಮೂವತ್ತು ನಿಮಿಷ ಹಿಂದೆ ಹೋಗ್ಬೇಕು. ಇದರಲ್ಲಿ ಮೂವತ್ತು ನಿಮಿಷ ಹಿಂದೆ ಹೋದರೆ, ನಲವತ್ತೈದರಲ್ಲಿ ಮೂವತ್ತು ನಿಮಿಷ ಹಿಂದಕ್ಕೆ ಹೋದರೆ ಎಸ್ ಹದಿನೈದು ನಿಮಿಷ ಬರ್ತದೆ, ಹದಿನೈದು ನಿಮಿಷ ಬರ್ತದೆ. ಪ್ರಯಾಣ ಶುರು ಮಾಡಿದ ಸಮಯ ಯಾವುದು? ಬೆಳಿಗ್ಗೆ ಹತ್ತು ಗಂಟೆ ಹದಿನೈದು ನಿಮಿಷ. Option that's it. ಇಷ್ಟೇ ಇದಕ್ಕೆ ಉತ್ತರ. ಇದಕ್ಕೆ ಉತ್ತರ ಇರೋದಿಷ್ಟೇ. ಅರ್ಥ ಆಗ್ತಿದೆಯಾ? ಇನ್ನೊಂದು ಮೆಥಡ್ ಇದೆ, ಇದಕ್ಕಿಂತ ಈಸಿಯಾದ ಮೆಥಡ್. ಒಂದು ವೇಳೆ ಮಧ್ಯಾಹ್ನ ಹನ್ನೆರಡು ಗಂಟೆನ ದಾಟಿದೆ ಅನ್ನೋದಾದರೆ ಅದನ್ನು ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಬರ್ಕೊಡ್ರಿ. ಮಧ್ಯಾಹ್ನ ಎರಡು ಗಂಟೆ ನಲವತ್ತೈದು ನಿಮಿಷನ ಇಪ್ಪತ್ನಾಲ್ಕು ಗಂಟೆಗಳ ರೂಪದಲ್ಲಿ ಬರೆಯೋದಾದರೆ ಎಷ್ಟಾಗ್ತದೆ? ಹದಿನಾಲ್ಕು ಗಂಟೆ ನಲವತ್ತೈದು ನಿಮಿಷ. ಎಷ್ಟು ನಿಮಿಷ, ಎಷ್ಟು ಗಂಟೆ ಹಿಂದಕ್ಕೆ ಹೋಗ್ಬೇಕು ನಾನು? ನಾಲ್ಕು ಗಂಟೆ ಮೂವತ್ತು ನಿಮಿಷ ಹಿಂದಕ್ಕೆ ಹೋಗ್ಬೇಕು. ಹಿಂದಕ್ಕೆ ಹೋಗ್ತೀನಿ ನೋಡ್ರಿ ಏನು ಬರ್ತದೆ? ಹತ್ತು ಗಂಟೆ ಹದಿನೈದು ನಿಮಿಷ ಬೆಳಿಗ್ಗೆ. Option C. ಈ ರೀತಿನೂ ಮಾಡ್ಬೋದು. ಅರ್ಥ ಆಯ್ತಾ? ಈ ರೀತಿನೂ ಮಾಡ್ಬೋದು. ಮುಂದಿನ ಪ್ರಶ್ನೆ, ಒಂದು ಚೌಕ ಮತ್ತು ಒಂದು ಆಯತವು ಒಂದೇ ಪರಿಧಿಯನ್ನು ಹೊಂದಿರುತ್ತದೆ ಅಂದರೆ ಏನಂತ ಅರ್ಥ? ಚೌಕದ ಸುತ್ತಳತೆ is equal to ಆಯತದ ಸುತ್ತಳತೆ. ಅದನ್ನು ಹೇಳಿದಾರೆ ಅವರು ಮೊದಲನೇ ಲೈನಲ್ಲಿ. ಚೌಕದ ಬದಿ ಹದಿನಾರು ಮೀಟರ್ ಅಂದರೆ ಚೌಕದ ಬಾಹು ಹದಿನಾರು ಮೀಟರ್, ಚೌಕದ ಬಾಹು ಹದಿನಾರು ಮೀಟರ್. ಏನು ಕೊಟ್ಟಿದ್ದಾರೆ ಅವರು? ಚೌಕದ ಬಾಹು ಬಾಹು ಎಷ್ಟಿದೆ? ಹದಿನಾರು ಮೀಟರ್. ಆಯತದ ಉದ್ದವು ಹದಿನೆಂಟು ಮೀಟರ್ ಆಗಿದ್ದರೆ ಆಯತದ ಅಗಲವೆಷ್ಟು ಅಂತ ಕೇಳಿದ್ದಾರೆ. ಕರೆಕ್ಟಾ? ಆಯತದ ಅಗಲವೆಷ್ಟು ಏನು ಕೊಟ್ಟಿದ್ದಾರೆ, ಏನು ಕೇಳಿದ್ದಾರೆ. ಸೊ ಇದನ್ನು ಬಳಸೋಣ ಬನ್ನಿ, ಇದನ್ನು ಬಳಸೋಣ. ಚೌಕದ ಸುತ್ತಳತೆ ಏನು? ನಾಲ್ಕು ಇಂಟು ಬಾಹು. ಕರೆಕ್ಟಾ ಮಕ್ಕಳೇ? ಆಯತದ ಸುತ್ತಳತೆ ಅಂದ್ರೇನು? ಎರಡು ಇಂಟು ಉದ್ದ ಪ್ಲಸ್ ಅಗಲ. ನಾಲ್ಕು ಇಂಟು ಬಾಹು. ಬಾಹು ಎಷ್ಟು ಕೊಟ್ಟಿದ್ದಾರೆ ಅವರು? ಹದಿನಾರು ಮೀಟರ್ ಕೊಟ್ಟಿದ್ದಾರೆ. ಬಾಹು ಹದಿನಾರು ಮೀಟರ್ ಕೊಟ್ಟಿದ್ದಾರೆ. Is equal to ಎರಡು ಇಂಟು ಉದ್ದ ಎಷ್ಟು ಕೊಟ್ಟಿದ್ದಾರೆ ಮಕ್ಕಳೇ? ಹದಿನೆಂಟು ಮೀಟರ್. ಅಗಲ ಕೊಟ್ಟಿಲ್ಲ. ಉದ್ದ ಎಷ್ಟು ಕೊಟ್ಟಿದ್ದಾರೆ? ಹದಿನೆಂಟು ಮೀಟರ್. ಅಗಲ ಏನು ಕೊಟ್ಟಿಲ್ಲ, ಅಗಲಕ್ಕೆ ಅಗಲ ಹಾಗೆ ಬರಿತೀನಿ ನಾನು, ಸರಿನಾ? ಈ ಎರಡನ್ನು ಏನು ಮಾಡ್ಬೋದು ನಾನು? ಕೆಳಗೆ ಕಳಿಸ್ಬೋದಾ? ಹದಿನಾರು ನಾಲ್ಕಲೆ ಅರ್ ಹದಿನಾರು ನಾಲ್ಕಲೆ ಅರವತ್ತು ಡಿವೈಡೆಡ್ ಬೈ ಎರಡು is equal to ಹದಿನೆಂಟು ಮೀಟರ್ ಪ್ಲಸ್ ಅಗಲ. ಎರಡು ಒಂದಲೇ ಎರಡು ಮೂವತ್ತೆರಡಲೆ, ಕರೆಕ್ಟಾ? ಸೊ ಇಲ್ಲಿ ಮೂವತ್ತೆರಡಿದೆ. ಹದಿನೆಂಟು ಮೀಟ್ರ್ ಈ ಕಡೆ ಕಳಿಸ್ಬೇಕು ನಾನು, ಅಗಲ ಕಂಡುಹಿಡಿಬೇಕಲ್ವ ನಾನು, ಅಗಲನ ಒಂಟಿ ಮಾಡ್ಕೊತೀನಿ. ಹದಿನೆಂಟು ಮೀಟ್ರ್ ಈ ಕಡೆ ಕಳಿಸಿದ್ರೆ ಏನಾಗುತ್ತೆ? ಮೈನಸ್ ಹದಿನೆಂಟು ಮೀಟರ್ is equal to Is equal to ಅಗಲ. ಮೂವತ್ತೆರಡರಲ್ಲಿ ಹದಿನೆಂಟನ್ನು ಕಳೆದ್ರೆ ಎಷ್ಟಾಗುತ್ತೆ ಮಕ್ಕಳೇ? ಹದಿನಾಲ್ಕು ಮೀಟರ್ is equal to ಅಗಲ. ಒಟ್ಟು ಅಗಲ ಎಷ್ಟು ಬರ್ತದೆ ನಮಗೆ? ಹದಿನಾಲ್ಕು ಮೀಟರ್. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಸರಿನಾ? ಮುಂದಿನ ಪ್ರಶ್ನೆ, ಮುಂದಿನ ಪ್ರಶ್ನೆ. ಓ, ಈ ಪ್ರಶ್ನೆಗೆ ಸ್ವಲ್ಪ ಜಾಗರೂಕರಾಗಿ ಚೆನ್ನಾಗಿ ಶಾಂತ ಮನಸ್ಸಿಂದ ಕೇಳಿ. ಈ ಕ್ವಶನ್ನ ಮಾರ್ಕ್ ಮಾಡ್ಕೊಳ್ಳಿ. ಈ ರೀತಿ ಪ್ರಶ್ನೆಗಳು ಈ ವರ್ಷದ Navodaya ಪ್ರವೇಶ ಪರೀಕ್ಷೆಯಲ್ಲಿ ಬರುವ ಸಾಧ್ಯತೆ ಹೆಚ್ಚಿದೆ. ಸರಿನಾ? ಆರಾಮಾಗಿ ಕೇಳಿ, ಕತೆ ಥರ ಕೇಳಿ. ಒಂದು ಹಿಂಡಿನ ಹಕ್ಕಿಗಳಲ್ಲಿ, ಹಕ್ಕಿಗಳನ್ನು ನೋಡಿದಿರಲ್ಲ, ಯಾವಾಗಲೂ ಹಿಂಡು ಹಿಂಡಾಗಿರ್ತವೆ, ಗುಂಪು ಗುಂಪಲ್ಲಿರ್ತವೆ ಪಕ್ಷಿಗಳು. ಕೆಲವೇ ಕೆಲವು ಪಕ್ಷಿಗಳು ಒನ್ ಟ್ವೆಂಟಿ ಆಗಿರ್ತವೆ. ಒನ್ ಟ್ವೆಂಟಿ ಕಾಣುವ ಪಕ್ಷಿ ಯಾವುದಾದ್ರೂ ಗೊತ್ತಾ ನಿಮಗೆ? ಒಂದೊಂದೇ ಕಾಣುತ್ತೆ, ಗುಂಪಲ್ಲಿ ಜಾಸ್ತಿ ಕಾಣಲ್ಲ. ಕಾಗೆಗಳು ಗುಂಪಲ್ಲಿರ್ತವೆ. ಹದ್ದು ಹದ್ದು ಬಹುತೇಕ ಒಂಟಿ ಇಲ್ಲ ಎರಡೆರಡು ಮೂರು ಮೂರು ಅಷ್ಟೇ ಇರ್ತವೆ. ಮತ್ತು ಗೂಬೆ, ಗೂಬೆ ಗುಂಪಾಗಿರೋದು ನೋಡಿದ್ರೆ ಎಲ್ಲಾದರೂ? ಗೂಬೆ ಯಾವಾಗಲೂ ಎಲ್ಲಾದರೂ ಒಂದು ಕಡೆ ಇರ್ತದೆ ಒಂದೊಂದು. ನವಿಲು ಗುಂಪಲ್ಲಿ ಸಿಗಲ್ಲ ಹೆಚ್ಚಾಗಿ, ನವಿಲುಗಳು ಸಹ, ಹೌದಾ? ಕೆಲವು ಗುಬ್ಬಿಗಳು, ಹಾಂ. ಸೊ ಈ ರೀತಿ ಪಕ್ಷಿಗಳು ಕೆಲವು ಹೊರತುಪಡಿಸಿ ಮಿಕ್ಕ ಎಲ್ಲ ಪಕ್ಷಿಗಳು ಏನಾಗಿರ್ತವೆ, ಎಲ್ಲ ಸಮೂಹದಲ್ಲಿರ್ತವೆ, ಗುಂಪಲ್ಲಿರ್ತವೆ, ಹಿಂಡು ಹಿಂಡಾಗಿರ್ತವೆ. ಸೊ ಇಲ್ಲಿ ಒಂದು ಹಿಂಡಿನ ಹಕ್ಕಿಗಳಲ್ಲಿ ನಾಲ್ಕನೇ ಒಂದು ಭಾಗವು ನದಿಯ ದಂಡೆಯಲ್ಲಿದೆ. ಎಲ್ಲಿ? ದಂಡೆ, ದಂಡೆಯಲ್ಲಿದೆ. ಮತ್ತು ಆ ಆ ಹಿಂಡಿನ ಐದನೇ ಒಂದು ಭಾಗವು ಅವುಗಳ ಗೂಡಿನಲ್ಲಿದೆ. ಇನ್ನು ಕೆಲವು ಎಲ್ಲಿದ್ದಾವೆ? ಗೂಡು, ಗೂಡು. ಉಳಿದ ಇಪ್ಪತ್ತೆರಡು ಪಕ್ಷಿಗಳು ಆಹಾರ ಹುಡುಕಿಕೊಂಡು ಅಲೆದಾಡ್ತಿವೆ. ಇನ್ನು ಉಳಿದವೆ ಏನು ಮಾಡ್ತಿದ್ದಾವೆ? ಅಲೆದಾಡ್ತಿದ್ದಾವೆ. ಅಲೆದಾಟ, ಅಲೆದಾಟದಲ್ಲಿದ್ದಾವೆ, ಆಹಾರ ಹುಡುಕಿಕೊಂಡು ಅಲೆದಾಡ್ತಿದ್ದಾವೆ. ಆಯಿತಾ? ಗೂಡಿನಲ್ಲಿರುವ ಪಕ್ಷಿಗಳ ಸಂಖ್ಯೆ ಎಷ್ಟು? ಗೂಡಿನಲ್ಲಿರುವ ಪಕ್ಷಿಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಹೇಗೆ ಮಾಡೋದು? ಹೇಗೆ ಮಾಡೋದು? ಒಟ್ಟು ಪಕ್ಷಿಗಳು ಎಷ್ಟಿದ್ದಾವೆ? ಎಕ್ಸ್. ಈ ದಂಡೆ ಮೇಲಿರೋ ಪಕ್ಷಿ, ಈ ಗೂಡಲ್ಲಿರೋ ಪಕ್ಷಿ, ಈಗ ಆಹಾರ ಹುಡುಕಿಕೊಂಡು ಅಲ್ದಾಡುತ್ತಿರುವ ಪಕ್ಷಿ, ಈ ಎಲ್ಲ ಪಕ್ಷಿಗಳನ್ನು ಸೇರಿದ್ರೆ ಎಷ್ಟು ಪಕ್ಷಿ ಆಗುತ್ತೆ? ಎಕ್ಸ್ ಅಂತ ಕರೆಯೋಣ. ಸರಿನಾ? ಸರಿನಾ? ಹೌದಾ? ದಂಡೆ ಮೇಲೆ ಎಷ್ಟಿದೆ ಪಕ್ಷಿಗಳು? ನಾಲ್ಕನೇ ಒಂದು ಭಾಗ. ಯಾರ ನಾಲ್ಕನೇ ಒಂದು ಭಾಗ? ಎಕ್ಸ್ನ ನಾಲ್ಕನೇ ಒಂದು ಭಾಗ. ಮೇಲ್ಗಡೆ ಒಂದು ಬಂತಂದ್ರೆ ಏನು ಬರಲ್ಲ, ಎಕ್ಸೇ ಬರ್ತದೆ, ಕರೆಕ್ಟ್? ಮತ್ತು ಆ ಹಿಂಡಿನ ಐದನೇ ಒಂದು ಭಾಗವು ಅವುಗಳ ಗೂಡಿನಲ್ಲಿದೆ. ಗೂಡಿನಲ್ಲಿ ಎಷ್ಟಿದೆ? ಐದನೇ ಒಂದು ಭಾಗ. ಯಾರ ಐದನೇ ಒಂದು ಭಾಗ? ಎಕ್ಸ್ನ ಐದನೇ ಒಂದು ಭಾಗ, ಕರೆಕ್ಟಾ? ಹೌದಾ? ಮತ್ತು ಆಹಾರ ಹುಡುಕಿಕೊಂಡು ಅಲ್ದಾಡ್ತಿರೋ ಪಕ್ಷಿಗಳ ಸಂಖ್ಯೆ ಎಷ್ಟಿದೆ? ಇಪ್ಪತ್ತೆರಡಿದೆ. ಎಷ್ಟಿದೆ? ಇಪ್ಪತ್ತ ಎರಡಿದೆ. ಇವೆಲ್ಲವನ್ನು ಕೂಡಿಸಿದ್ರೆ ಮಕ್ಕಳೇ ನಮಗೇನು ಬರಬೇಕು?
ಒಪ್ತೀರಾ? ಒಪ್ತೀರಾ? ಮತ್ತು ಇನ್ನೊಂದು ನೆನಪಿರಲಿ, ನಾವು ಯಾರ ಬಗ್ಗೆ ಕಂಡುಹಿಡಿಬೇಕು? ಗೂಡಿನಲ್ಲಿರುವ ಪಕ್ಷಿಗಳ ಸಂಖ್ಯೆ. ಈಗ ನಾವು ಇಲ್ಲಿ ಲೆಕ್ಕ ಮಾಡ್ತಾ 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 ಯಾರ ಬೆಲೆ ಬರುತ್ತೆ? ಎಕ್ಸ್ನ ಬೆಲೆ. ಎಕ್ಸ್ ಯಾರು? ಒಟ್ಟು ಒಟ್ಟು ಪಕ್ಷಿಗಳ ಸಂಖ್ಯೆ ತಾನೇ ಇದು. ನಮಗೆ ಬೇಕಿರೋದು ಯಾರು? ಗೂಡಿನಲ್ಲಿರುವ ಪಕ್ಷಿಗಳ ಸಂಖ್ಯೆ. ಇದು ನೆನಪಿರಲಿ, ಲೆಕ್ಕ ಶುರು ಮಾಡುವ ಮುನ್ನ ಇದು ನೆನಪಿರ್ಬೇಕು, ನಾವು ಯಾರ ಯಾರ ಮೌಲ್ಯವನ್ನು ಕಂಡುಹಿಡಿಲಿಕ್ಕೆ ಹೋಗ್ತಾ ಇದೀವಂತ. ಭಾಳ ಜನ ಏನು ಮಾಡಿಬಿಡ್ತೀರಿ, ಒಟ್ಟು ಪಕ್ಷಿಗಳನ್ನು ಕಂಡುಹಿಡ್ಬಿಡ್ತೀರಿ. ಬಹುತೇಕ ಒಟ್ಟು ಪಕ್ಷಿಗಳ ಸಂಖ್ಯೆ ಉತ್ತರದಲ್ಲಿ ಕೊಟ್ಟಿರ್ತಾರೆ, ಅವಸರದಲ್ಲಿ ಅದನ್ನು ಹಾಕಿ ಬಂದ್ಬಿಡ್ತೀರಿ, ತಪ್ಪಾಗಿರುತ್ತೆ. ಇನ್ನೂ ಒಂದು ಸ್ಟೆಪ್ ಎಕ್ಸ್ಟ್ರಾ ಇರ್ತದೆ ಲೆಕ್ಕ, ನೋಡ್ಬೇಕು ನೀವು. ದಯಮಾಡಿ ಕ್ವಶನ್ನ ಎರಡು ಎರಡು ಸರಿ ಓದಬೇಕು ಈ ಥರ ಪ್ರಶ್ನೆಗಳು ಬಂದಾಗ, ಆಯಿತಾ? ನೋಡಿ ಏನಾಗ್ತದೆ ಇಲ್ಲಿ, ಎಕ್ಸ್ನ ಒಂಟಿ ಎಕ್ಸ್ನೆಲ್ಲ ಒಂದು ಕಡೆ ತಗೊಂಡೋಗ್ಬೇಕು ನಾನು. ಇಪ್ಪತ್ತೆರಡು ಇಲ್ಲೇ ಉಳಿಸ್ಕೊಂತೀನಿ, ಆ ಬದಿಲಿ ಯಾರಿದ್ದಾರೆ? ಎಕ್ಸ್ ಇದ್ದಾರೆ. ಎಕ್ಸ್ ಬೈ ನಾಲ್ಕು ಆ ಕಡೆ ಹೋದ್ರೆ ಏನಾಗುತ್ತೆ? ಮೈನಸ್ ಎಕ್ಸ್ ಬೈ ನಾಲ್ಕು. ಎಕ್ಸ್ ಬೈ ಐದು ಅಲ್ಲಿ ಹೋದ್ರೆ ಏನಾಗುತ್ತೆ? ಮೈನಸ್ ಎಕ್ಸ್ ಬೈ ಐದು. ಕ್ಲಿಯರ್? ಲಾಸ ಏನು ಬರ್ತದೆ ಮಕ್ಕಳೇ? ಎಲ್ಲದಕ್ಕೂ ಲಾಸ ಏನು ಬರ್ತದೆ? ಇಪ್ಪತ್ತು ಬರ್ತದಾ? ಇಪ್ಪತ್ತು. ಒಂದೆಷ್ಟಲೆ ಇಪ್ಪತ್ತು? ಒಂದು ಇಪ್ಪತ್ತಲೆ. ನಾಲ್ಕು ಎಷ್ಟಲೆ ಇಪ್ಪತ್ತು? ನಾಲ್ಕು ಐದಲೆ. ಐದು ಎಷ್ಟಲೆ ಇಪ್ಪತ್ತು? ಐದು ನಾಲ್ಕಲೆ. ಎಕ್ಸ್ ಇಪ್ಪತ್ತಲೆ ಇಪ್ಪತ್ತು ಎಕ್ಸ್ ಮೈನಸ್ ಐದು ಎಕ್ಸ್ I X into ಐದು ಐದು ಎಕ್ಸ್ ಮೈನಸ್ ಎಕ್ಸ್ ಇಂಟು ನಾಲ್ಕು ನಾಲ್ಕು ಎಕ್ಸ್. ಸೊ ಎಷ್ಟು ಬರುತ್ತೆ ಮಕ್ಕಳೇ ಇದು? ಇಪ್ಪತ್ತೆರಡು. ಈ ಇಪ್ಪತ್ತು ಎಲ್ಲಿ ಹೋಗುತ್ತೆ ಮಕ್ಕಳೇ? ಇಪ್ಪತ್ತು ಎಲ್ಲಿ ಹೋಗುತ್ತಾ? Very good. ಇಪ್ಪತ್ತೆರಡು ಇಂಟು ಇಪ್ಪತ್ತು is equal to ಐದು ಪ್ಲಸ್ ನಾಲ್ಕು. ಸೊ ಇಪ್ಪತ್ತರಲ್ಲಿ ಒಂಬತ್ತು ಹೋದರೆ ಹನ್ನೊಂದು ಎಕ್ಸ್, ಕರೆಕ್ಟ್ರಾ? ಹನ್ನೊಂದು ಎಕ್ಸ್. ಹನ್ನೊಂದು ಎಲ್ಲಿ ಹೋಗುತ್ತೆ ನೆಕ್ಸ್ಟು? ಇಪ್ಪತ್ತೆರಡು ಇಂಟು ಇಪ್ಪತ್ತು ಡಿವೈಡೆಡ್ ಬೈ ಹನ್ನೊಂದು is equal to X. ಹನ್ನೊಂದು ಒಂದಲೇ ಹನ್ನೊಂದು ಎರಡಲೇ, ಅಲ್ಲಿಗೆ ಎರಡು ಇಂಟು ಇಪ್ಪತ್ತು ಏನು ಬರುತ್ತೆ? ನಲವತ್ತು is equal to X ಬರುತ್ತೆ, ಕರೆಕ್ಟಾ? ಆಪ್ಷನ್ ಎ
ಅಲ್ಲಿ ಗೂಡು, ಅಲ್ಲಿ ಗೂಡಿನಲ್ಲಿರುವ
ಆಪ್ಷನ್ ಎ ಏನಿದೆ? ಒಟ್ಟು ಪಕ್ಷಿಗಳ ಸಂಖ್ಯೆ ಕೊಟ್ಬಿಟ್ಟಿದಾರಲ್ವಾ ಆಪ್ಷನ್ ಎ ನಿಮಗೆ. ನೀವೇನು ಮಾಡ್ತೀರಿ, ಭಾಳಷ್ಟು ಜನ ಅವಸರದಲ್ಲಿ ಓ ನಾನು ಬ ಕಂಡುಹಿಡ್ದಿರೋ ಬಂದಿದೆ ಉತ್ತರ ನಲವತ್ತು ಬಂದಿದೆ ಎಕ್ಸ್ನ ಬೆಲೆ, ಅಲ್ಲೂ ಸಹ ಎಕ್ಸ್ನ ಬೆಲೆ ಇದೆ, ಆಪ್ಷನ್ ಏನೇ ಸರಿಯಾದ ಉತ್ತರ ಅಂತ ಹಾಕ್ಬಿಡ್ತೀರಾ. ಬಹುತೇಕ ತಪ್ಪಾಗ್ತದೆ. ಯಾಕೆ ಹೇಳಿ? ನಾವು ಕಂಡುಹಿಡಿಬೇಕಾಗಿರೋದು ಗೂಡಿನಲ್ಲಿರುವ ಪಕ್ಷಿಗಳ ಸಂಖ್ಯೆ. ಗೂಡಿನಲ್ಲಿ ಎಷ್ಟಿದೆ? ಎಕ್ಸ್ ಬೈ ಐದು ಪಕ್ಷಿಗಳಿದ್ದಾವೆ. ಎಕ್ಸ್ನ ಬೆಲೆ ಎಷ್ಟು ಬಂದಿದೆ? ಎಕ್ಸ್ ಬೈ ಐದು ಕಂಡುಹಿಡಿಬೇಕು ನಾವು, ಹೌದ್ ತಾನೆ? ಎಕ್ಸ್ನ ಬೆಲೆ ಎಷ್ಟು ಬಂದಿದೆ ಮಕ್ಕಳೇ? ನಲವತ್ತು. ನಲವತ್ತು ಬೈ ಐದು ಅಂದರೆ ಎಷ್ಟಾಗುತ್ತೆ ಇದು? ಐದೊಂದಲೇ ಐದು ಎಂಟ್ಲೆ. ಒಟ್ಟಾರೆ ಗೂಡಿನಲ್ಲಿರುವ ಪಕ್ಷಿಗಳ ಸಂಖ್ಯೆ ಎಷ್ಟು? ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ. ಓಕೆ, ಸೊ ಇಲ್ಲಿಗೆ ನಿಮ್ಮ ಎರಡು ಸಾವಿರದ ಇಪ್ಪತ್ತರ ಎರಡು ಸಾವಿರದ ಇಪ್ಪತ್ತರ ವರ್ಷದ Navodaya ಪ್ರವೇಶ ಪರೀಕ್ಷೆ ಗಣಿತ ವಿಭಾಗದ ವಿವರಣೆ ಮುಕ್ತಾಯಗೊಳ್ತದೆ.
ಇಪ್ಪತ್ತು.
ಮತ್ತೊಮ್ಮೆ ಮತ್ತೊಂದು ತರಗತಿಯಲ್ಲಿ ಮತ್ತೊಂದು ಪ್ರಶ್ನೆ ಪತ್ರಿಕೆ ಜೊತೆಗೆ ಸಿಗೋಣ. ನೆನಪಿಡಿ, ಇದು Easy Peasy Classes, ನಿಮ್ಮ ತರಬೇತಿ ಕೇಂದ್ರ.